ಅವ್ರು ಯಾರು ಅಂದರು, ನಾನು ಮದುವೆ ಆಗಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತೀವಿ. ಒಂದು 8-9 ವರ್ಷ ಆಗಿದೆ ನಾವು ಪರಿಚಯ ಆಗಿ. ಕಂಸ ಅಂತ ಒಂದು ಕತೆನ ಹೇಳಿದ್ರು, ಅದು ಶೂಟ್ ಮಾಡಬೇಕಿತ್ತು. ಅದು ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿತ್ತು. ಸೊ ಹಂಗಾಗಿ ಇದಾಗಲ್ಲ ಡೈರೆಕ್ಟ್ರೆ, ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೆ ಇದ್ದೆ. ಕೊನೆಗೆ ಧರ್ಮಣ್ಣ ಅವ್ರು ಸಿಕ್ಕಿದ್ರು. ಈ ಸಿನಿಮಾ ಲೂಸ್ ಮಾದ ಅವರು ಕತೆ ಬರೆದು ನನ್ನ ಆ್ಯಕ್ಟ್ ಮಾಡಿಸುವಂಥ ಅವಕಾಶ ನನಗೂ ಸಿಕ್ಕಿದೆ, ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ. ಆ್ಯಂಡ್ ಎಸ್, ಇದು ಮಂಗಳೂರಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಖಂಡಿತವಾಗ್ಲೂ ಮ್ಯಾಂಗ್ಳೂರ್ ಡೈಲೆಕ್ಟು ಇರುತ್ತೆ, ಜೊತೆಗೆ ನಾರ್ತ್ ಕರ್ನಾಟಕದ ಡೈಲೆಕ್ಟು ಇರುತ್ತೆ, ಬ್ಯಾಂಗ್ಳೂರ್ದು ಇರುತ್ತೆ. ಸೊ ಎಲ್ಲ ಪಾತ್ರಗಳು ತುಂಬ ಬಂದು ಸೇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಬರೀ ಕೋಸ್ಟಲ್ ಅಂತಲೇ ಆಗಲ್ಲ. ಸೊ ಎಲ್ಲ ಭಾಷೆನೂ ಮಾತಾಡ್ತೀವಿ ಅಂತ ಕನ್ನಡನೇ ಬೇರೆ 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 ಡೈಲೆಕ್ಟಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಸೊ
ಕನ್ನಡನ ವಿಭಿನ್ನ ಶೈಲಿಯಲ್ಲಿ ಮಾತಾಡ್ತೀವಿ.
ಹಾಂ, ಅದು ತುಂಬಾ ಥರ ಇರುತ್ತೆ. ಆ್ಯಂಡ್ thank you ಎಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಹೆಂಡತಿ ಒಂದು ಸಿನಿಮಾ ಮುಹೂರ್ತಕ್ಕೆ ಬಂದಿದ್ದಾಳೆ, thank you. ಆದಿಯವ್ರ ವೈಫು ಇದೆ ಫಸ್ಟ್ ಟೈಮ್ ಅಂತ ಬಂದಿರೋದು, thank you ಅದಕ್ಕೆ ಬಂದಿದ್ದಕ್ಕೆ. And thank you, thank you. ನಮ್ಮ ಧರ್ಮಣ್ಣ ಅವರ ಫ್ಯಾಮಿಲಿನೂ ಬಂದಿದ್ದಾರೆ. ಎಲ್ರಿಗೂ thank you. ಕೊನೆಯದಾಗಿ ಬಂಡೆ ಮಕ್ಕಳಮ್ಮ ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ನಮ್ಮಲ್ಲಿರಲಿ. Thank you so much.
Yogi, coastal area ಪಾತ್ರ ಮೊದಲನೇ ಸರಿ ಅಂತ ಅನ್ಸುತ್ತೆ, ಹೇಗೆ?
ಹಾಂ, ಫಸ್ಟ್ ಟೈಮ್ ಅದಲ್ಲ, ಸೆಕೆಂಡ್ ಟೈಮ್. ಲೀಡರ್ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಅದು ಶಿವಣ್ಣನ ಜೊತೆ ಮಾಡಿದಾಗ, ಅದು ಮಂಗಳೂರಿಂದ ಬರುವಂಥ ಒಂದು ಕ್ಯಾರೆಕ್ಟರು, ಅದೊಂದಾಯ್ತು. ಅದು ಬಿಟ್ಟರೆ ಇದೆ.
ಅದೇ ವೂಲ್ಫ್ ಅಂತ ಇಟ್ಟಿದ್ದಾರೆ. ಅದು ಮೇಡಮ್ ಕೂಡ ಯಾರ ಮಾತು ಕೇಳೋದ ಅದು ಒಂದು ಪಾತ್ರ.
ಅವರೇ ಸುಳ್ಳು ಹೇಳಿದ್ರೆ ಹೆಂಗ್ ಸರ್ ಇದು? ಯಾರ ಮಾತು ಕೇಳಿದ್ರು ಅವ್ರ ಮಾತು ಕೇಳ್ಬೇಕು ತಾನೆ ಮನೆಗೆ ಹೋದ್ಮೇಲೆ. ಅದಿದ್ದೇ ಇರೋದು. ನಾವು ಏನೇ ಧೈರ್ಯವಾಗಿ ಆಚೆ ಮಾತಾಡ್ಬೋದು, ಮನೆಗೆ ಹೋಗಿ ಬಾಗಿಲು ತೆಗೆದ ತಕ್ಷಣ ಸ್ವಲ್ಪ ತಲೆ ಬಗ್ಗಿಸ್ಬೇಕು. ಅದೊಂದು ಮಾತಿದೆಯಲ್ಲ, ತಾಳಿ ಕಟ್ಟೋವಾಗ ಮಾತ್ರ ಹೆಂಗಸರು ತಲೆ ಬಗ್ಗಿಸ್ತಾರೆ ಅಂತ. ಅದಾದ್ಮೇಲೆ ನಾವೇ ಯಾವಾಗ ತಲೆ ಬಗ್ಗಿಸ್ಬೇಕು, ನಾವೇ ನಾವೇ ಬಗ್ಗಿಸ್ಬೇಕು. ಹೌದು.